ಬಂಧುಗಳೇ, ನಾಲ್ಕು ಹತ್ತು ಎರಡು ಸಾವಿರ ಇಪ್ಪತ್ತೈದು ಗ್ಯಾರ್ಮಿ ಪೈಲಿ ತಾರೀಕು ದಿನ ರಾಜೋಳಿ ಗ್ರಾಮದ ಚಿತ್ತಾಪುರ ತಾಲೂಕಿನ ಮಹಬೂಬ್ ಸುಬಾನಿ ಜಾತ್ರೆಗೆ ಭಾಳ ಊರಿನ ಗ್ರಾಮಸ್ಥರು ವೈಭವದಿಂದ ಮಾಡುವ ಸಲುವಾಗಿ ನಿಡಗುಂದ ಕವಿಗಳಿಗೆ ಕರೆಸಿ ಸವಾಲು ಜಾಬು Moharam ಪದ ಮಜ್ಮ ಇಟ್ಟರು. ಮತ್ತು ಎರಡನೇ ಸವಾಲು ನರಸಪ್ಪ ಕುಂಬಾರ ಹಾಕಿದ್ರು, ಅದಕ್ಕೆ ಒಂದು ಸಾವಿರ ರೂಪಾಯಿ ಇತ್ತು. ಆ ದಿವಸ ಉರ್ಸಿನ ಬೆಳಗನ ಒಂದು ವೈಭವದಿಂದ ಜಾತ್ರೆ ಕಾರ್ಯಕ್ರಮ ಮಾಡಲಾಯಿತು. ಗಾಯಕರು ಸಾಕಷ್ಟು ಜನ ಬಂದಿದ್ದರು, ಯಾರೂ ಆ ಸವಾಲು ಒಡಿಲಿಲ್ಲ. ಮುಂಜಾನೆ ಆರರವರೆಗೆ ಅದರ ಟೈಮ್ ಇತ್ತು. ಈ ವರ್ಷ ಒಂದು ಹೊಸ ಥರದ ಮೆಹಬೂಬ್ ಸುಬಾನಿ ಉರುಸು ಮಾಡಿದ್ರು ಬಂಧುಗಳು, ರಾಜೋಳಿ ಗ್ರಾಮಸ್ಥರು. ಅವರಿಗೆ ನಮ್ಮ ತುಂಬ ತುಂಬ ಧನ್ಯವಾದಗಳು.
ಜಾತ್ರೆಗೆ ಬಂದಂತ ಯಾತ್ರಿಕ ಜನ, ಜಾತ್ರೆಗೆ ಬಂದಂತ ಯಾತ್ರಿಕ ಜನ,
ಜಾತ್ರೆಗೆ ಬಂದಂತ ಯಾತ್ರಿಕ ಜನ, ಜಾತ್ರೆಗೆ ಬಂದಂತ ಯಾತ್ರಿಕ ಜನ,
ಬಂದಿರಿ ಭಕ್ತಿಲಿಂದ ಕುಂತೀರಿ ವೈನ, ನಿಮಗ ವಂದನ ನಿಮಗ ವಂದನ. ಕವಿಗಳಿಗೆ ಕರೆಸ್ಯಾರ ರಾಜೋಳಿ ಜನ,
ಕವಿಗಳಿಗೆ ಕರುಷಾರ ರಾಜೊಳ್ಳಿ ಜಾನ, ಕವಿಗಳಿಗೆ ಕರುಷಾರ ರಾಜೊಳ್ಳಿ ಜಾನ,
ಏಹ ಕವಿಗಳಿಗೆ ಕರೆಸ್ಯಾರ ರಾಜೋಳಿ ಜನ, ಕವಿಗಳಿಗೆ ಕರೆಸ್ಯಾರ ರಾಜೋಳಿ ಜನ,
ಕವಿಗಳಿಗೆ ಕರುಷಾರ ರಾಜೊಳ್ಳಿ ಜಾನ, ಕವಿಗಳಿಗೆ ಕರುಷಾರ ರಾಜೊಳ್ಳಿ ಜಾನ.
ಸವಲಾಕಾರ್ಯಂತ ಹುಕುಂ ಕೊಟ್ಟಾರ ನಮನ, ಸವಲಾಕಾರ್ಯಂತ ಹುಕುಂ ಕೊಟ್ಟಾರ ನಮನ,
ಸವಾಲಾಕಾರ ಅಂತ ಹುಕುಂ ಕೊಟ್ಟಾರ ನಮುನ, ಸವಾಲಾಕಾರ ಅಂತ ಹುಕುಂ ಕೊಟ್ಟಾರ ನಮುನ.
ಅದಕ್ಕಾಗಿ ತಂದಿನಿ ಓದಿ ಪುರಾಣ, ಸವಲಾಕುವೇನ ಸವಲಾಕುವೇನ, ಚಿತ್ತಿಟ್ಟು ಕೇಳಾರಿ ಸರಿ ಇಟ್ಟು ಧ್ಯಾನ,
ಚಿತ್ತಿಟ್ಟು ಕೇಳಾರಿ ಸರಿ ಇಟ್ಟು ಧ್ಯಾನ, ಚಿತ್ತಿಟ್ಟು ಕೇಳಾರಿ ಸರಿ ಇಟ್ಟು ಧ್ಯಾನ,
ಏಹೆ ಚಿತ್ತಿಟ್ಟು ಕೇಳಾರಿ ಸರಿ ಇಟ್ಟು ಧ್ಯಾನ, ಚಿತ್ತಿಟ್ಟು ಕೇಳಾರಿ ಸರಿ ಇಟ್ಟು ಧ್ಯಾನ,
ಚಿತ್ತಿಟ್ಟು ಕೇಳಾರಿ ಸರಿ ಇಟ್ಟು ಧ್ಯಾನ, ಚಿತ್ತಿಟ್ಟು ಕೇಳಾರಿ ಸರಿ ಇಟ್ಟು ಧ್ಯಾನ.
ಯಾರಿಂದ ಉತ್ಪನ್ನ ಆಯಿತೋ ಹಾವಿನ ಸಂತಾನ, ಯಾರಿಂದ ಉತ್ಪನ್ನ ಆಯಿತೋ ಹಾವಿನ ಸಂತಾನ,
ಯಾರಿಂದ ಉತ್ಪನ್ನ ಆಯ್ತೋ ಆವಿನ ಸಂತಾನ, ಯಾರಿಂದ ಉತ್ಪನ್ನ ಆಯ್ತೋ ಆವಿನ ಸಂತಾನ.
ಹುಟ್ಟಿಸಿದಂತ ಮಹಾತ್ಮರ ಹೆಸರೇಳೋ ನೀನ, ಕೇಳ್ತಾರೋ ಜನ ಕೇಳ್ತಾರೋ ಜನ, ಹೇಳಿದವರಿಗೆ ಅದು ಸಾವಿರ ಬಹುಮಾನ,
ಹೇಳಿದವರಿಗೆ ಅದು ಸಾವಿರ ಬಹುಮಾನ, ಹೇಳಿದವರಿಗೆ ಅದು ಸಾವಿರ ಬಹುಮಾನ,
ಏಹೇ ಹೇಳಿದವರಿಗೆ ಅದು ಸಾವಿರ ಬಹುಮಾನ, ಹೇಳಿದವರಿಗೆ ಅದು ಸಾವಿರ ಬಹುಮಾನ,
ಹೇಳಿದವರಿಗೆ ಅದು ಸಾವಿರ ಬಹುಮಾನ, ಹೇಳಿದವರಿಗೆ ಅದು ಸಾವಿರ ಬಹುಮಾನ.
ಮತ ಒಂದು ಪಾಯಿಂಟ್ ಆದ ಗಿಡ ಗಂಟಿಯನ್ನ, ಮತ ಒಂದು ಪಾಯಿಂಟ್ ಆದ ಗಿಡ ಗಂಟಿಯನ್ನ,
ಮತ ಒಂದು ಪೈಂಟಾದ ಗಿಡ ಗಂಟಿಯನ್ನ, ಮತ ಒಂದು ಪೈಂಟಾದ ಗಿಡ ಗಂಟಿಯನ್ನ,
ಯಾವ ಮಹಾತ್ಮರಿಂದ ಆಯ್ತೋ ಉತ್ಪನ್ನ ಹೇಳೋ ನಿಜಾನ ಹೇಳೋ ನಿಜಾನ, ಹೇಳಿದವರಿಗೆ ಅದು ನಮ್ಮದು ವಂದನ,
ಹೇಳಿದವರಿಗೆ ಅದು ನಮದು ಒಂದಾನ, ಹೇಳಿದವರಿಗೆ ಅದು ನಮದು ಒಂದಾನ.
ಏ ಹೇಳಿದವರಿಗೆ ಅದು ನಮದು ವಂದನ, ಹೇಳಿದವರಿಗೆ ಅದು ನಮದು ವಂದನ.
ಹೇಳಿದವರಿಗೆ ಅದು ನಮದು ಒಂದಾನ, ಹೇಳಿದವರಿಗೆ ಅದು ನಮದು ಒಂದಾನ.
ಅತಿದಯ ರಾಜನ ಮಗಳು ಯಾರಣ್ಣ, ಅತಿದಯ ರಾಜನ ಮಗಳು ಯಾರಣ್ಣ.
ಅತಿತಾಯ ರಾಜನ ಮಗಳು ಯಾರಣ್ಣ, ಅತಿತಾಯ ರಾಜನ ಮಗಳು ಯಾರಣ್ಣ.
ಅವಳ ಹಡಿದ ತಾಯಿ ಹೆಸರೇಳು ನೀನ, ಕೇಳ್ತಾರೋ ಜನ, ಕೇಳ್ತಾರೋ ಜನ. ಹೇಳಿದವರಿಗೆ ಅದು ಸಾವಿರ ಒನ್ನ,
ಹೇಳಿದವರಿಗೆ ಅದು ಸಾವಿರವನ್ನ, ಹೇಳಿದವರಿಗೆ ಅದು ಸಾವಿರವನ್ನ.
ಹೇಳಿದವರಿಗೆ ಅದು ಸಾವಿರ ಒನ್ನ, ಹೇಳಿದವರಿಗೆ ಅದು ಸಾವಿರ ಒನ್ನ.
ಹೇಳಿದವರಿಗೆ ಅದು ಸಾವಿರವನ್ನ, ಹೇಳಿದವರಿಗೆ ಅದು ಸಾವಿರವನ್ನ.
ನಿಡಗುಂದು ಜೋಲಂ ಶಾಲಿ ಸತ್ಯವಂತ ಶರಣ, ನಿಡಗುಂದು ಜೋಲಂ ಶಾಲಿ ಸತ್ಯವಂತ ಶರಣ.
ನಿಡಗುಂದಿ ಜೋಲಂ ಶಾಲಿ ಸತ್ಯವಂತ ಶರಣ, ನಿಡಗುಂದಿ ಜೋಲಂ ಶಾಲಿ ಸತ್ಯವಂತ ಶರಣ.
ಹಗಲಿರುಳು ಮಾಡ್ತೀವಿ ಆತನ ಧ್ಯಾನ, ಮಾಡಿ ವಂದನ, ಮಾಡಿ ವಂದನ. ಸವ್ವಲ ಹಾಕ್ಯಾನ ಕುಂಬರ ನರಸಣ್ಣ,
ಸೌವಲ ಹಾಕ್ಯಾನ ಕುಂಬರ ನರಸಣ್ಣ, ಸೌವಲ ಹಾಕ್ಯಾನ ಕುಂಬರ ನರಸಣ್ಣ.
ಏ ಸವ್ವಲ ಹಾಕ್ಯಾನ ಕುಂಬರ ನರಸಣ್ಣ, ಸವ್ವಲ ಹಾಕ್ಯಾನ ಕುಂಬರ ನರಸಣ್ಣ.
ಸೌವಲ ಹಾಕ್ಯಾನ ಕುಂಬರ ನರಸಣ್ಣ, ಸೌವಲ ಹಾಕ್ಯಾನ ಕುಂಬರ ನರಸಣ್ಣ.